ವಾ ಪೊರ್ಲುಯ ವಾ ಪೊರ್ಲುಯ ವಾ.
ದೈವಾರಾಧನೆ ತುಳುನಾಡದ ಸಂಸ್ಕೃತಿ. ಈ ಸಂಸ್ಕೃತಿನಿ ಬುಲೆಪವನ ಅವು ನಮ್ಮ ಕೆಲಸ. mulki ದ depuniguttu ಕಿಶೋರ್ ಶೆಟ್ರು ನೆತ್ತ ಬಗ್ಗೆ ಮಸ್ತ್ ಪೊರೆಂಬುದೇರು. ದೈವಾರಾಧನೆಡ್ ನುಡಿಗಟ್ಟು ಪಂಡ ಮದಿಪು ಪನ್ಪಿನೆಟ್ಟು ಮಸ್ತ್ ಪ್ರಶಸ್ತಿನ ಪಡೆಯಿನ ಮೇರು ಇನಿ ನಮ್ಮೊಟ್ಟುಗುಲ್ಲೇರು. ಬಲೆ ಅರಡವಂತೆ ಪಾತೆರ್ಗ. ಕಿಶೋರ್ ಶೆಟ್ರು ನಮಸ್ತೆ.
ನಮಸ್ತೆ.
ದೈವಾರಾಧನೆದ ಈ ಮದಿಪು ಪನ್ಪಿನ ಮಹತ್ವದ ಕಾರ್ಯನು ಈರ್ ಮಲ್ತೊಂದು ಬೈದರು. ಆ ನೆತ್ತ ಬಗ್ಗೆ ಒಂಜಿ ರಡ್ಡು ಪಾತೆರ ಪನ್ನೆ.
Tulunadu ದೈವಾರಾಧನೆ ಒರಿಯೋಡು ಪನ್ಪಿಂಚತ್ತನ ಉದ್ದೇಶನ ಒಂದು ದೈವಾರಾಧನದ ಬಗ್ಗೆ ಆ ಮದಿಪುದ ಮೂಲಕ ದೈವೊಲೆನ ಆವೇಶ ಬರ್ಪವಣಚತ್ತನ ಕೆಲಸನೇ ಮಲ್ತೊಂದುಲ್ಲೆ. ಏಕ್ ಮದಿಪುಂದು ನಮ್ಮ ಪನ್ಪ. ಇಂಚ Tulunadu ಮಸ್ತ್ ದೈವಾರಾಧನೆಗೆ ಮದಿಪುಗೆ ಮಸ್ತ್ ಕಡೆಗೆ ಪೋಪೆ. ಒಂದು ದೈವಾರಾಧನೆ ಒಂಜಿ ರೀತಿಡ್ ದೈವದ ಸೇವೆ ಅಂದಾಂಡಲ ಒಂಜಿ ರೀತಿಡ್ ಆ ದೈವದ ಬಗ್ಗೆ ಚಿಂತನೆ ಮಲ್ಪುಂಚತನ ಕಾರ್ಯ ಅಂದ್ ಪನೊಲಿ.
ಏರು ಈ ವಿಶ್ವ ತುಳು ಸಮ್ಮೇಳನ ಉಜಿರೆ ನಡತಿನ ವಿಶ್ವ ತುಳು ಸಮ್ಮೇಳನ ಮದಿಪು ಪನದು ಪ್ರಥಮ ಬಹುಮಾನ ಪಡೆಯಂದರು. ಅಂಚನೆ ಈ ತುಳುನಾಡದ ನಾನಾ ಕಡೆಟ್ ನಾನಾನ ಭೂತದ ಮಧುಪನೊಂದು ಮಸ್ತ್ ಮಹತ್ವದ ಕೆಲಸ ಮಲ್ತೊಂಬೈದರು. ಇರೆಗ್ ಈ ದೈವಾರಾಧನದ ಬಗ್ಗೆ ಎಂಚ ಒಲವು ಬತ್ತನೆ ಪಂಡ ಎಲ್ಲೆದಿಂಚಿರೆಗೈತ ಆಸಕ್ತಿ ಇತ್ತನ ಅತ್ತು ಬೇತೆ ಏರ್ನಕಲ ಮುಖಾಂತರ ಅಂಡಲ ಇರೆಗೈಕ ಆಸಕ್ತಿ ಬತ್ತನ ಎಂಚ ಪನ್ನೆ.
Tulunadu ದೈವಾರಾಧನದ ಕೋಲನ್ನು ತೂನಾಗ ಇಂಚಿತ್ತಿನ ಕಾರ್ಯಗಳನ್ನು ಮಲ್ಪೊಡು ಪನ್ಪಿನ ಆಸೆ ಖಂಡಿತವಾದ್ಲ ಇತ್ತಂಡು. ಐಡ್ದ್ ಬೊಕ್ಕ ಯಾನ್ ಶಾಲೆಡ್ ಕಲ್ತೊಂದು ಪುನಗ ಛದ್ಮವೇಷ ಸ್ಪರ್ಧೆಡ್ ಈ ದೈವದ kola ಕಟ್ಟದು ಮದಿಪು ಮಲ್ತದ ಈ ಕಾರ್ಯಕ್ರಮ ನಿಕುಲು ಮಲ್ತೊಂದು ಬರೊಂದಿತ್ತ. ಅವತ್ತ ಒಂದೇ ಈ ಡಾಕ್ಟರ್ ವೈ ಎನ್ ಶೆಟ್ರಾವಡ್ ಅಂಚೆತ್ತಿನ ಮಲಮಲ್ಲ ಸಾಹಿತಿಲು ಬನ್ನಂಜ ಬಾಬಾ ಮೆಡ್ರಾಡು ವೈ ಎನ್ ಶೆಟ್ರಾವಡ್ ಕುಂಡನ್ ತಯಾರಾಡು ಮೊಕುಲು ಪೂರ ಈ ದೈವಾರಾಧನೆ ಒಂದು ವೇದಿಕೆಡ್ ಮಲ್ಪರೆ ಬಲ್ಲಿ ಇತ್ತೆ ದಯಾನಂದ ಕತ್ತರ್ ಸಾರ್ಲ ಬಹುಶಃ ಈತ ಬಗ್ಗೆ ಹೋರಾಟ ಮಲ್ತೊಂದುಲ್ಲೆರ್. ವೇದಿಕೆಡ್ ಮಲ್ಪರೆ ಬಲ್ಲಿ ಪನ್ಪಿನ ಉದ್ದೇಶಡ್ ಮಲ್ತಿನ ಒಂಜಿ ಆ ಒಂಜಿ ತೀರ್ಮಾನಗ್ ಬೋಡಾದ್ ಅವೆನ್ ಬುಡ್ದು ಈ ನಿಜವಾಯಿನ ದೈವೊಲೆಗ್ ಮದಿಪು ಪನೊಡು ಪನ್ಪಿನ ಆಸೆಡ್ ಬೇತೆ ಬೇತೆ ಕಡೆ ಕೋಲುಗು ಪೋದು ಐತ ನುಡಿಕಟ್ಲೆನ್ ಪೂರ ತಿರಿಯೊಂದು ಐಡ್ದ್ ಬೊಕ್ಕ ಮದಿಪು ಪನ್ರೆನ್ ಸುರು ಮಲ್ತೆ.
ಈ ತುಳುನಾಡದ ಸಂಸ್ಕೃತಿ ಐನ ಈ ದೈವಾರಾಧನೆ ನೆಲೆಗಟ್ಟು ದುಂಬು ಎಂಚೆತ್ತಂಡು ಇತ್ತೆ ಎಂಚ ಉಂಡು.
ನಿಜವಾದ್ಲ ನಮ್ಮ ಹಿರಿಯರ್ನಕುಲು ಈ ದೈವಾರಾಧನೆನ್ ಬಾರಿ ಪೊರ್ಲುದ ರೀತಿಡ್ ಆಚರಣೆ ಮಲ್ತೊಂಬೈದೆರ್. ಒಂಜಿ ದೈವಗು ಪದ್ನಾಜಿ ಕಟ್ಲೆದ ಮಾಯಗಾರೆ ಅಂದ್ ನಮ್ಮ ಪನ್ಪ. ಆ ಪದ್ನಾಜಿ ಕಟ್ಲೆ ಪರಿಪೂರ್ಣತೆಡ್ ನಡತನಂದಾಂಡ ಅವು ದೈವಗ್ ಬಾರಿ ಶ್ರೇಷ್ಠವಾಯಿಂಚಿತ್ತನ ಒಂಜಿ ಕೆಲಸ ಅಂದ್ ಪನೊಲಿ. ಅವೇನು ಬಾರಿ ಪೊರ್ಲುದ ರೀತಿಡ್ ನಮ್ಮ ಹಿರಿಯರ್ನಕುಲು ಆಚರಿಸೊಂದು ಬತ್ತೆರ್, ನಮಕ್ ಮಾರ್ಗದರ್ಶನ ಕೊರಿಯೆರ್. ಒಂದೇ ರೀತಿಡ್ ಈ ದೈವಾರಾಧನೆ ನಡಪೊಡು ಪಂದ್. ಆಂಡ ಇನಿತ ದಿನೊಟ್ಟು ಆ ರೀತಿಡ್ ಖಂಡಿತವಾದ್ಲ ದೈವಾರಾಧನೆ ಓಲ ನಡತೊಂದು ಇಜ್ಜಿ.
ಬೇತೆ ಬೇತೆ ಒಂಜೊಂಜಿ ಮಲಮಲ್ಲ ಕ್ಷೇತ್ರ ಇತ್ತೆ ಊರ್ದ ಗ್ರಾಮ ದೈವೋಡು ಅತ್ ಮಲಮಲ್ಲ ಕ್ಷೇತ್ರೊಲೆಡ್ ಖಂಡಿತವಾದ್ಲ ದುಂಬುದ ಕಟ್ಲೆಡ್ ನಡತೊಂದುಂಡು. ಅಂಡ ಕೆಲವೆರ್ನ ಇಲ್ಲಾಡೆ ಅತ್ ಕೆಲವೆರ್ನ ಮಲಮಲ್ಲ ಜಾಗಲೆಡ್ ಈ ದೈವಾರಾಧನೆ ಪರಿಪೂರ್ಣತೆ ಕಟ್ಲೆಡ್ ನಡತೊಂದಿಜ್ಜಿಂದು ಪಂಡ್ರೆ ಬಾರಿ ಬೇಜಾರಾಪುಂಡು.
ಈ ಪರಿಪೂರ್ಣವಾದ ನಡತೊಂದು ಇಜ್ಜಿ ಪಂಡ ಐಕ್ ಇತ್ತದ ಯುವಜನಕುಲು ಕಾರಣ ಆಪೇರ ಅತ್ ನಮ್ಮ ನಮ್ಮೊಂದು ಬತ್ತಿನ ದಲ ನಂಬಿಕೆ ಐಕ್ ಕಾರಣ ಅದು ಪುಣ.
ನಿಜವಾದ್ಲ ನೆಕ್ ಜನಕಲ್ನ ಭಕ್ತಿ ಕಮ್ಮಿ ಆದ ಈ ಪರಿಪೂರ್ಣತೆ ದೈವಾರಾಧನೆ ನಡಪುಜಿಂದು ಪನಿಯರ ಸಾಧ್ಯ ಇಜ್ಜಿ. ಒಂಜಿ ದೈವಾರಾಧನೆ ಒಂದೇ ರೀತಿ ನಡಪೊಡು ಪಂದ್ ನಮ್ಮ ಹಿರಿಯರ್ನಕುಲು ನಮಕ್ ಮಾರ್ಗದರ್ಶನ ಮಲ್ತೇರು. ಆಂಡ ಅವೇನೆ ನಮ್ಮ ಇತ್ತೆಜ ಜನಕುಲು ಅವೇನೆ ನಡಪೊಂದು ಬತ್ತಿನತ್ತು ಈ ದೈವದ ಸೇವೆ ಮಲ್ಪುನಕುಲು ಏರ್ಪುರೊಲ್ಲೆರ ಅಕುಲು ಅಕಲೆಗ್ ಬೋಡಾಪಿಂಚಿತನ ರೀತಿಡ್ ಅವೇನಕುಲು ಮುಂದುವರಿಸಂಪೋಯೆರು. ಉದಾಹರಣೆಗೆ ಇನಿತ್ತ ಕಾಲೋಡು ನಮ್ಮ ದೈವಲು ಪಿಕ್ಚರ್ದ ಪದ್ಯಗು ನಲಪುಣಂಚಿತ್ತನ ದೈವಲಾತ ಅತ್ತ ಒಂದೇ ಒಂಜಿ ದೈವಾರಾಧನೋಡು ತೀರ್ಮಾನ ಮಲಮಲ್ಲ ಕುಟುಂಬದ ವಿಚಾರನು ದೈವಲು ದುಂಬುದ ಕಾಲೋಡ್ಲ ಬಾರಿ ಪರಿಪೂರ್ಣತೆ ತೀರ್ಮಾನ ಮಲ್ತೊಂದಿತ್ತ. ಕೋರ್ಟ್ ಕಚೇರಿಡಿತ್ತಿನ ನ್ಯಾಯನು ಕುಟುಂಬದ ಉಲಾಯಿತ್ತಿನ ವೈಮನಸ್ಸನ್ನು ಪೂರ ದೂರ ಮಲ್ತದ ಒಟ್ಟು ಮಲ್ಪುಣಚಿತ್ತನ ಒಂಜಿ ಕಾರ್ಯನು ದೈವಲು ಮಲ್ತೊಂದಿತ್ತ. ಆಂಡ ಇತ್ತೇನಾತನ ಪನ್ನಾಗ ಒಂಜಿ ಪಾಪದಾಯ ಒಂಜಿ ನ್ಯಾಯ ಮಲ್ಯಾಯ ಒಂಜಿ ನ್ಯಾಯ ಪನ್ಪಿನ ರೀತಿಯ ದೈವಾರಾಧನೆ ನಡತೊಂದುಂಡು. ಒಂದು ಐತ ಸೇವೆಕೆರು ಒಂಜಿ ಮದುತ ಯಾವಡ್ ಒಂಜಿ ಕೋಲ ಕಟ್ಟುನ ಯಾವಡ್ ಅಥವಾ ಕೋಲದ ದರ್ಶನದ ಪಾತ್ರಿ ಯಾವಡ್ ಅತ್ತ ಐಟ ಏರ್ ಪೂರ ಸೇವೆ ಮಲ್ಪೆರ ಅಕ್ಕಲೆರ್ದು ಈ ದೈವಾರಾಧನೆ ಆಲಾತನ ಹೊರತು ಆ ಜನಕ್ಲೆರ್ದು ಆ ಭಕ್ತಿರ್ದು ದೈವಾರಾಧನೆ ಆಲತಜಿ. ಖಂಡಿತ ಇತ್ತೆಲ ಈ Tulunadu ನಮ್ಮ ಹಿಂದೂ ಧರ್ಮದ ಕಲಿಗೆ ಮಾತಿರಗ್ಲ ದೈವದ ಮಿತ್ತು ದೇವರ ಮಿತ್ತು ಅಚಲವಾಯಿನ ಚಿತ್ರ ಒಂಜಿ ನಂಬಿಕೆ ಖಂಡಿತವಾದ್ಲ ಉಂಡು. ಬಾರಿ ನಂಬಿಕೆ ಉಂಡು. ಅಕುಲು ಬಾರಿ ಭಕ್ತಿ ಶ್ರದ್ಧೆಡು ಇನಿ ನಮ್ಮ ತೂವೊಂದುಲ ಬೊಂಬೈಡ್ ಅಥವಾ ಪಿದೈ ದೇಶಡು ಪೂರ ಬೆನದು ನಮ್ಮ ತುಳುನಾಡದ ದೈವಾರಾಧನೆ ಒರಿಯೋಡು ಪನ್ಪಿನ ಉದ್ದೇಶಡು ಲಕ್ಷಗಟ್ಟಲೆ ಖರ್ಚು ಮಲ್ತೊಂದುಲ್ಲೇರು. ಆ ಜೀರ್ಣಾವಸ್ಥೆ ತನ್ನ ದೈವಲೇನು ಪೂರ ಜೀರ್ಣೋದ್ಧಾರ ಮಲ್ತೊಂದುಲ್ಲೇರು. ಮಲಮಲ್ಲ ದೇವಸ್ಥಾನ ಜೀರ್ಣೋದ್ಧಾರ ಮಲ್ತೊಂದುಲ್ಲೇರು. ನಾನಾ ರೀತಿಡ್ ನಮ್ಮ ದೈವಾರಾಧನೆ ಒರಿಯೋಡು ನಮ್ಮ ಕುಟುಂಬ ಒರಿಯೋಡು ನಮ್ಮ ಮನೆತನ ಒರಿಯೋಡು ಪನ್ಪಿನ ಉದ್ದೇಶಡು ಲಕ್ಷಗಟ್ಟಲೆ ಖರ್ಚು ಮಲ್ತೊಂದುಲ್ಲೇರು Tulunadu. ಆಂಡ ಅವಿನ ಮೂಲ ನಮ್ಮ ನಡಪಾಂ ಪೋಪಿನಕುಲು ಸರಿಯಾದ ರೀತಿಡ್ ನಡಪ ಒಂದು ಪೋವೊಂದು ಇಜ್ಜ ಪನ್ಪಿನ ಒಂಜಿ ಬೇಜಾರದ ಸಂಗತಿ.
ಈ ದೈವಾರಾಧನೆಗೆ ಕಿಶೋರ್ ಶೆಟ್ರೆ ಈ ಮುಂಬೈಡ್ ಮಸ್ತ್ ವಿರೋಧ ಬರೊಂದುಂಡು. ಕೆಲವರು ಐತ ಬಗ್ಗೆ ಪ್ರಗತಿಪರರು, ಕೆಲವು ಪ್ರಗ ಚಿಂತಕರು ಐತ ಬಗ್ಗೆ ವಿರೋಧ ವ್ಯಕ್ತಪಡಿಸೊಂದುಲ್ಲೆರ್ ಅಲ್ಪ. ಐತ ಬಗ್ಗೆ ಇರು ದಾದ ಮನ್ಪರು?
ಅಲ್ತ ಯಾನ್ನ ಒಂಜಿ ರಡ್ಡ್ ವಿಚಾರಗೋಷ್ಠಿಗೆ ಐಟೆ ಪೋತೆ. ಒಂಜಿ ಮಾಟುಂಗ ವಾರ್ಡ್ ನಡತಿನ ವಿಚಾರಗೋಷ್ಠಿ ಬೊಕ್ಕ ಒಂಜಿ ಮಲಾಡ್ ಕರ್ನಾಟಕ ಸಂಗೊಡಿ ದೈವಾರಾಧನೆ ಬಗ್ಗೆ ವಿಚಾರಗೋಷ್ಠಿ ನಡತಂಡು. ಅಕುಲಿನ ಪನ್ಪಿನ ಪನ್ನಗ ತುಳುನಾಡದ ದೈವಲು ಬೊಂಬೈಗೆ ಬರಿಯರೆ ಸಾಧ್ಯ ಇಜ್ಜಿ, ಮೂಲು ದೈವಲು ಇಜ್ಜ, ಒಂದು ಪೂರ ಒಂಜಿ ಬೇತೆ ರೀತಿಡ್ ಮೂಲು ನಡತೊಂದುಂಡು ಪನ್ಪಿನ ಉದ್ದೇಶಡ್ ಅಕುಲು ಪಾತೆರೊಂದುಲ್ಲೆರ್. ಆಂಡ ದೈವಲ ಮುಲ್ತುರ್ದು ಅಡೆಗ್ ಪೋರೆ ಸಾಧ್ಯತೆ ಇಜ್ಜಿ ಪನ್ಪಿನ ಯಾನ್ ಒಪ್ಪುಜಿ. ದೈವಲು ಓಲ್ಲ ನೆಲೆ ಅಪ್ಪ ದಾಯೆಗ್ ಪನ್ನಗ ಆ ಭಕ್ತಿ ಪನ್ಪಿನ ಇತ್ತಿನಂದಾಂಡ ದೈವಲ್ನ ಶಕ್ತಿ ಖಂಡಿತವಾದ್ಲ ಉಂಡು. ನಮ್ಮ ಏತ್ ಭಕ್ತಿ ಉಂಡು ಆತ ಶಕ್ತಿ ದೈವಡ ಖಂಡಿತವಾದ್ಲ ಉಂಡು. ಆಂಡ ಈ Tulunadu ನಮ್ಮ ಹಿರಿಯರ್ನಕುಲು ಮಲ್ತೊಂದು ಬೈದಿನ ಪದ್ನಾಜಿ ಕಟ್ಲೆನೆ ಬೊಂಬೈದಂಚಿತ್ತನ ಊರುಡು ಮಲಿಪೆರೆ ಸಾಧ್ಯ ಜಿ ಪನ್ಪಿನ ಒಂಜಿ ಮಾತ್ರ ಪಾತೆರ ಒಪ್ಪೆ ನೋಡಪ್ಪನು. ಆ ಪದ್ನಾಜಿ ಕಟ್ಲೆನ ಐಟೆ ನಡಪರ ಸಾಧ್ಯಜಿ. ಅಂಡ ಇತ್ತೆ ಮಸ್ತ್ ಕಡೆಟ್ ಬೊಂಬೈಡಿ ದೈವಾರಾಧನದ ನೇಮೋತ್ಸವಲು ನಡತೊಂದುಂಡು. ನಮ್ಮ ಮುಲ್ತುರ್ದು ಪೋತಿನಕುಲು ಅವಳು ನೇಮೋತ್ಸವ ಮಲ್ತೊಂದುಲ್ಲೆರ್. ಐಕ್ ಕೆಲವು ಚಿಂತಕರು ವಿರೋಧ ವ್ಯಕ್ತಪಡಿಸೊಂದುಲ್ಲೆರ್. ಒಂದು ಸರಿ ಅತ್ತು ಪನ್ಪಿನ ಉದ್ದೇಶಡ್ ಅಕುಲು ಪಾತೆರೊಂದುಲ್ಲೆರ್.
ಇರು ಮಸ್ತ್ ಕೊಡೆಟ್ ಮಸ್ತ್ ಭೂತಲೆಗ್ ಈ ಮಧು ಪಂತಾರೆ. ಅಂಚೆ ಎಂಕಲ್ನ ಎಂಕಲ ವೀಕ್ಷಕರಿಗೆ ಎಂಕಲ ಓದುಗೆರೆಗೆ ಹತ್ರ ಒಂಜಿ ಮಧುತ ಒಂಜಿ ಪಂದು ಕೊರ್ಲಿ.
ಖಂಡಿತ. ವರ್ಮ ಮಾಗಿನಡೆ ಜಲತೂದು ನೆಲ ತಿಂಚಿತ್ತನ ಒರ್ತೆಪ್ಪಲ್ಲಾಲ್ದಿಗೆ ಈ ಮನ್ನಡೆ ತರತಗ್ಗಾದ ಪ್ರಾರ್ಥನೆ. ಆರ್ನ ಸಾಲ್ಮುಕುಡು ವಶಾದಿತ್ತಂಚಿತ್ತನ ಗಂಡಿಡು ಮಾಗಣಪತಿ ಬಿರನ ದುಮ್ಮದಿ ಒಂದು ಮೂಜಿಲೋಕನು ಪರಿಪಾಲನ ಮಲ್ಪುಂಚಿತ್ತನ ನರಸಿಂಹದೇವರನ ಫಲಾಬಾಲಿಕಿನ ಪತದ ಭೂಮಿದಾಧಿಪತಿ ವಜ್ರುಡು ವಶಾದಿತ್ತಿನ ನಾಗಬ್ರಹ್ಮಣ ಆಶೀರ್ವಾದನ ಪಡತೊಂದು ಗ್ರಾಮಡು ವೈಬೋಡು ರಾಜ್ಯಭಾರ ಮಲ್ಪುಂಚಿತ್ತನ ಒಡೆಯ ಮಂಜುನಾಥಗ ತರತಗ್ಗಾದ ಆರ್ನ ಸಾಲ್ಮುಕ್ಕುಡು ಅಧಿಕಾರದ ಪಟ್ಟುಡು ಮೆರೆಯೊಂದು ಬೈದಿನ ಧರ್ಮತ್ತಿನಾಯನ ಧರ್ಮ ಜಾರಂದಾಯನ ಒಡಂಬಡಿಕೆ ಮಲ್ತೊಂದು ಕರೆಕ್ಟ್ ಬಬ್ಬುಣು ದುಮ್ಮುದಿ ಒಂದು ಕುಟುಂಬದ ಮೂಲನಾಗಣ ಮಣಮೆಚ್ಚೊಂದು ಕುಟುಂಬದ ಅಧಿಕಾರದ ಪಟ್ಟುಡು ಮೆರೆಯೊಂದು ಬೈದಂಚಿತ್ತನ ದೈವ ಧೂಮಾವತಿ ಬಂಟಗ ಈ ಮಣ್ಣಿಡ ತರತಗ್ಗಾದ ಪ್ರಾರ್ಥನೆ. ಓಂ ಸ್ವರೂಪಿಣ ಜುಮಾದಿ ಅನಾದಿ ಕಾಲದ ಕಟ್ಟೆ ಪೂರ್ವಕಾಲದ ಪದ್ಧತಿ ಧರ್ಮತ್ತಿನ ಮಣ್ಣು ಪುಣ್ಯತ್ತಿನ ಜಾಗೆ ಪವಿತ್ರ ವಾಂಚಿತ್ತಿನ ಸಾನ್ನಿಧಿ ನಿನ್ನಿತ್ತಿ ಸ್ಥಳ ನಾಗ ನೆಡೆ ವಿಷತ್ತ ಮಣ್ಣೊಂದು ವಾಕಾಲದ ಮಣ್ಣ ವಾಕಾಲದ ದೈವನ ವಾಕಾಲದ ಮಾಯನಾಪನ್ ಪಿಚ್ಚುತ್ತನ ವಿಚಾರ ಮಾನವ ಜನ್ಮ ಎಂಕಲಿಗೆ ಮದಿಪುಡು ಮದಿಪರ ಅಸಾಧ್ಯ ಪೋಣುಂದಾಂಡಲ ಹಿರಿಯರ್ನಕ್ಲು ನಮ್ಮೊಂದು ಬತ್ತಿರೆ ಕಿರಿಯರ್ನಕ್ಲು ಆಚರ ಸಂಬತ್ತಿರೆ ಹಿರಿಯರ್ನಕಲ ಕಿರಿಯರ್ನಕಲ ಭಕ್ತಿದಾನುಸರವಾದ ಶಕ್ತಿನ ಕುರೊಂದು ಮೆರೆಂಚಿತ್ತಿನ ಶಕ್ತಿ ಈ ಹೊತ್ತೊಂದು ಬೇತಿಯರ್ಲತ್ತು ಅಂಚಿತ್ತಿನ ಮಾಮಲ್ಲ ಶಕ್ತಿ ಅಂಚಿತ್ತಿನ ನೀನನ್ನ ಪತಿಮಾಣಿತ್ತಿಡು ಪದ್ನಾಜಿಗಳಿಗೆ ಪರಿಪೂರ್ಣ ಮಲ್ಪುಡು ಸಿರಿಸಿಂಗಾರ್ದನೆ ಮುಡು ಉಂಜುಗಂಡೆ ಪೇರಿನ ಕುರುಡು ಯುಗ ಬಡ್ದು ಯುಗಟ್ಟು ಬರ್ಪೋಡು ಬಗೆ ಬಗೆ ಟಿಕ್ಕೆ ನೋಡು ಬನ್ಪಚ್ಚುತ್ತನ ಅಭಿಲಾಷಿನ ಪಡೆಯೊಂಡಿರೇ ನಿನ್ನ ಕುಟುಂಬಸ್ಥರು. ಅವೇ ಪ್ರಕಾರ ಕುಟುಂಬ ಏಕತೆಯ ಒಂದು ಗ್ರಾಮೀಣ ಎಡಾಬಲ ಪತ್ತೊಂದು ಜಾಗ ಜಾಗನ ದುಂಬುದೀಪಾದು ಕೋಡದ ದಿನಟು ಅಸ್ತಮೋತ್ತಂಚಿತ್ತನ ಬಾಲಭಾಸ್ಕರ ಇಣಿತ ದಿನಟು ಉದಯಗ ಬರ್ಪುಂಚಿತ್ತನ ಅಮೃತ ಗಲಿಗಡೆ ನಾಲ್ವೇದ ಆದಿಶಾಸ್ತ್ರ ಪದ್ನೇಳು ಪುರಾಣ ಪಾರಂಗತ ಮಲ್ದಿನ ತತ್ತುಡ ತತ್ವ ನೂಲುಪಾಲು ಬ್ರಹ್ಮತ್ತುನು ಲೆಪ್ಪಡಾದು ನವಕ ಕಲಶ ಶುದ್ಧೋಮನು ನಿನ್ನ ಸನ್ನಿಧಾನೋಡು ಮಲ್ಪಾಯ್ಲಕ್ಕಾಂಡು ಅವು ತಪ್ಪುಂಚುತ್ತನ ಕಾಲ ಬಾಲಭಾಸ್ಕರೆ ಮಧ್ಯಮತ್ತು ಉರಿವಿಷ್ಟ ಬುಡ್ಪುಂಚುತ್ತನ ಪೊರ್ತು ಸೇರ್ದಂಚುತ್ತನ ಭಕ್ತ ಬಾಂಧವರಿಗೆ ಅನ್ನದಾನದ ವ್ಯವಸ್ಥೆನ ದೇವಿರ್ಲೈಲ ಮಲ್ಪಾಯ್ಲಕ್ಕಾಂಡು ಅವು ತಪ್ಪುಂಚುತ್ತನ ಕಾಲ ಬಾಲಭಾಸ್ಕರೆ ಅಸ್ತಮೋ ಪಂಚುತ್ತನ ಗೋದಲಿ ಮೂರ್ತ ಊರು ಕಗ್ಗತ್ತಲ ಪಂಚುತ್ತನ ಸಮಯ ಸಂದರ್ಭದ ಪಾಲು ಗ್ರಾಮ ಸೇರೊಂದು ರಾಜ್ಯ ಸೇರೊಂದು ಅಪ್ಪೆ ಪೆದ್ದಿ ಬಾಲೆ ಪರವರ್ದ ಮಾಣಿಲೆಪ್ಪಡಾದ ಮೂತ್ತಕ್ಕಣದರಿನ್ಯ ನಿನ್ನ ಮಣಮಿಚಿದ್ರು ಕೊರ್ಪಾದು ಪತಿಮಾನಿನಿ ಜಲವಾಸ ಮಲ್ಪಾದು ಮೈಲಮಾಪಾದು ಮಡಿತುತ್ತಾದು ಪತ್ತನೆ ಕೈಕ್ ಪುರ್ಪಣ್ ಕೊರ್ದು ರಡ್ಡುತ್ತಾರದ ಮದಿಪು ಮಾಯಡ್ಪಾದು ಜೋಗೋ ಬರ್ಪಂಡು ನಿನ್ನ ಗರ್ಭಗುಡಿತ್ತೊಲೆ ಮಾಯ ಬುಡ್ದು ಜೋಗ ಬತ್ತಂಚಿತ್ತನೆ ಮದಿಪುದ ಬಲಪತ್ತುಂಡ ಸಾವಿರಾರು ರೂಪಾಯಿದ ಕಂಚ ಕಡಿಮುಟ್ಟು ಬೊಲ್ಲಿ ಬಂಗಾರಲೆನ್ನ ಕುಟುಂಬದ ಕೈಕ್ ತರಕೆ ತರಪದ ಬೆರಿಕೆ ಬೆರೆಪದ ಮಲ್ಪೊಂದು ಕುಟುಂಬನ ದಿಬ್ಬಣ ರಾಜ್ಯಶೇಷ ಮಾಯಮದ್ಮಲ ಒಂದು ಕಟಿಗರ್ಪೊಡುಕು ಬಿರಿಪಾಡೊಂದು ರಾಜ್ಯದ ಕಳಕ ಬಂಜಿಪಾಡದ ಬತ್ತು ಪೊಗ್ಗೊಂಡ ಪಾಡಿಂಚ ಗಜಗಂಬ ಏರಂಚಪ್ಪರ ಒಯ್ದಿಂಚ ಕೊಡಿಟೆ ಅಮೃತಗಳಿಗಿಡೆ ಬತ್ತು ಪೊಗ್ಗೊಂಡ ಮದಿಪದ ಬಲಪತ್ತೊಂಡ ನಿನ್ನ ಬಾಲಬಂಡವರಣೆ ಪೊರುಳುಡಿ ಜಾಪೊಂಡ ನನ್ನ ಗಗ್ಗರದಚ್ಚಿಡು ಅನ್ಪಚ್ಚುತ್ತನ ಅಭಿಲಾಷಿನಿ ಪಡೆಯೊಂಡ ಆ ಅಭಿಲಾಷಿನೇ ಉಲ್ಲಂಘನೆ ಮಲ್ಪೊಂದೆ ಗಗ್ಗರದಚ್ಚಿರ ಬತ್ತು ಉಂತೊಚ್ಚುತ್ತನ ಮಾಯ ಈ ಉಂತೊಚ್ಚುತ್ತನ ಪಡ್ತೋ ನಿನ್ನ ಪಿರಾಕದ ಕಟ್ಲೇನೆ ರಡ್ಡುತ್ತಾರದ ಮದಿಪುಡು ಮದಿತುನ್ನಾಂಡ ಮಾಯ ಬುಡ್ದು ಜೋಗೋ ಬರುವನ್ಪಿನ ಅನಾದಿ ಕಾಲದ ಕಟ್ಟವು ಅವೇ ಪ್ರಕಾರ ರಡ್ಡುತ್ತಾರದ ಮದಿಪು ಮದಿಪಂಚುತ್ತನ ಸಮಯ ಸಂದರ್ಭದ ಗುಣ ಈ ಪೊರ್ತರು ವಿಷಾಪನ್ಪಿಂಚುತ್ತನ ಬಾದಿ ಪರ್ಯಾವು ಓವಾಂಡಲ ನಿಕ್ಕಮಲ್ಲೆತ್ತು ಮಿತ್ತ ಮೇಲ್ಮಂಡಾಲೋಡು ಊದ್ದ ಜಡೆ ಗೇನುದ್ದ ಮಿರೆ ಅಂಗ ಇದ್ದನಾಲೇನು ಧಾರಣ ಮಲ್ತೊಂದು ಓಂ ಪನ್ಪಿ ಆಕಾರದ ಸುತ್ತಾದ ಜನನಗು ಬತ್ತಿಂಚಿತ್ತಿನ ಶಕ್ತಿ ದೇಗಸ್ವಾಮಿಯನ್ನ ಜನ್ಮಾಪಂದು ಕೇಣುಚಿತ್ತನ ಕಾಲ ದುಷ್ಟ ಧೂಮ್ರಾಸನ ಅಟ್ಟಾಸ ಮೆರೆಯೊಂದುಂಡು ದುಷ್ಟ ಧೂಮ್ರಾಸನ ಅತಕುಬೋಡಾದ ಜನ್ಮ ಕೊರಿಯೇ ಪಂಡಿರಿ ಕ್ಷಣಗಳಿಗಿಡ ದುಷ್ಟ ಧೂಮ್ರಾಸನ ಅತಮಲ್ತೊಂಡ ಧೂಮಾವತಿ ಪನ್ಪಿಚ್ಚುತ್ತನ ಪುಣ್ಯಪುರಪುಣು ಸ್ವಾಮಿಡ ನಾಮಕಿತ ಮಲ್ತೊಂಡ ನನ್ನ ಪುದರ್ ಕೊರ್ನ ಯಾವಜಿ ಸ್ವಾಮಿ ಎನ್ನ ಬಂಜಿದ ಬಡವಂಜಿಂಜಲೆ ಬಾಯ್ದ ಬಾಜಿನ ತಟ್ಟಲೆ ಪಂದು ಕೇಣುಚಿತ್ತನ ಕಾಲ ಸಾರ ಆನೆ ಸಾರ ಕುದುರೆ ಸಾರ ಕುರಿಕರ್ತು ಕುರ್ನಲ ನಿನ್ನ ಬಂಜಿದ ಬಡವು ದಿಂಜಿನೆಜ್ಜಿ ಬಾಯ್ದ ಬಾಜಿಲೆ ತಟ್ಟಿನೆಜ್ಜಿ ನನದಾದೊಂಡು ಸ್ವಾಮಿ ಪಂದಕೆಂಡ ಮೆತ್ತು ಮೇಗೆ ಮೇಲೆ ಕೊಡು ಕುಬೇರ ಕರ್ತ ನೀರುಂಡು ಪರ್ದಮುಗಿಪ್ಪಲ ತಾವರೆಪು ಬಾಡೆರ ಬುಡನ ಮೀನು ಮಚ್ಚಂಕುಲ ಅಲ್ಲೋಲ ಕಲ್ಲೋಲ ಮಲ್ಪಡ ಪಂಡಿರಿ. ಮಿತ್ತು ಮೇಗೆ ಮೇಲೆ ಒಕ್ಕದ ಕುಬೇರ ಕರ್ತ ನೀರಿನೇ ವೃತ್ತು ಬಚ್ಚ ಉಂಡ ತಾವರೆಪು ಬಾರ್ದು ಪೋಂಡು ಮೀನು ಮಚ್ಚಂಕುಲ ಅಲ್ಲೋಲ ಕಲ್ಲೋಲ ಆದ ಪೋಂಡು. ಆ ಯಾಣಿಂಚಿತ್ತನ ಶಕ್ತಿಗೆ ಜನ್ಮ ಕೊರಿಯ ನನ್ನದಾದ ಮಲ್ಪುಣು ಪಂದು ಆಲೋಚನೆ ಮಲ್ಪುಂಚಿತ್ತನ ಕಾಲ ನನದಾದೊಂಡು ಸ್ವಾಮಿ ಪಂದು ಕೇನು ಚಿತ್ತನ ಪೊರ್ತು ತನ್ನ ಕಿರುಬೆರಲಿನೇ ಕರ್ತು ಕೊರಿಯರೆ ನಿನ್ನ ಬಂಜಿದ ಬಡವನು ತಟ್ಟಾಲ ಪಂಡಿರಿ. ಕ್ಷಣಗಳಿಗಡೆ ಸ್ವಾಮಿ ಕಂಗೆಡಿತ ಗಂಗಾಲಾಪಿಂಚಿತ್ತನ ಪೊರ್ತು ಮಿತ್ತ ಮೇಲ್ಮಂಡಲ ತೀರ್ಥಭೂಮಂಡಲ ವಿಚಿತ್ರ ಸನ್ನಿವೇಶಗೂ ತಿಕ್ಕುಂಚಿತ್ತನಗಳಿಗೆ ಗದ್ದಿಗಡೆ ವಿಷಾತಿನ ಸೂರ್ಯನಾರಾಯಣ ದೇವರೇ ತಟಸ್ಥ ಉಂಡಿರಿ. ಕಾಲನೆ ಅಂತ್ಯಾಪುಣ ಬಂದು ನಿರ್ಣಯ ಪಿಂಚಿತ್ತನ ಪೊರ್ತು ಮುಪ್ಪತ್ತೆರಡು ಕೋಟಿ ದೇವತೆಲ್ಲ ದೇವರನೇ ಮನಮಿಚ್ಚ ಉಂಡಿರಿ. ನನದಾದೊಂಡು ಬಂದು ಕೇನಡ ನನ್ನ ದಾದಾವಡು ಬಂದು ಕೇನ್ಲಾಪನ್ ಪಿಂಚಿತ್ತನ ವರದಾನನ್ನು ಕುರುಂಡಿರಿ. ನನದಾದಾವಡು ಸ್ವಾಮಿ ಬಂದು ಕೇನು ಚಿತ್ತನ ಪೊರ್ತು ಮಿತ್ತ ಮೇಲ್ಮಂಡಲ ಬುಡ್ಲ ತೀರ್ಥ ಭೂಮಂಡಲ ಜಪ್ಲ ಧರ್ಮನರ್ಪ್ಲ ಅಧರ್ಮನರ್ಪ್ಲ ಭಕ್ತ ಜನಾಂಗದ ಜನ ಜನಿತಿರ್ನ ಭಕ್ತಿಗಳಿಲ್ಲ ಪನ್ಪಿಚ್ಚುತ್ತನ ವರದಾನನ್ನು ಕುರುಂಡಿರಿ. ನನ್ನ ಮಿತ್ತ ಮೇಲ್ಮಂಡಲ ಬುಡ್ದು ತೀರ್ಥಭೂಮಂಡಲ ಪರಶುರಾಮನ ಸೃಷ್ಟಿ ಜಗತ್ತ ಕಣ್ಣು ಜನ್ಮಭೂಮಿ ತುಳುವರಾಜೋಗು ಜಪ್ಪಂಚುಪ್ತನ ಗಲಿಗಡೆ ದತ್ತಮೀಟೆ ವಿಷತ ಕಳತ ಬಲ್ತಮಿಟ್ಟ ಅಮೃತ ಕಲಶ ಬಲತ ಬಲ್ಲೆ ಸಂಕಮಾಲೆ ದತ್ತ ಕರಿ ಸಂಕಮಾಲೆ ಸುಂಟುರ್ತಿ ತಾನವತಾರ ಸುಂಟುರ್ತಿ ಪುಣ್ಣವತಾರ ಪುಣ್ಣಗ ಪುಣ್ಣಮಚ್ಚರ ಆನಗ ಆನಮಚ್ಚರ ಅಂಬಾರ ಮರಲಿ ಅವತಾರ ಪುರುಷರ್ಯಾದ ನಾಲ್ಕೈಟು ನಲ್ಪತ್ತಿಡಮಾಯ್ದನು ಧಾರಣ ಮಲ್ತದು ನಲ್ಪತ್ತೇಳಾಯ್ದನು ಪಿರಬತ್ತಾದ ಶಾಂತಿ ಪನ್ಪಿನಾಯ್ದು ಅಸ್ತನು ಕೊಡ್ದು ತೀರ್ಥ ಭೂಮಂಡಾಲುಗು ಜತ್ತನು ಬತ್ತ ತುಳುರಾಜ ಘಟ್ಟ ಸೀಮೆ ಮುಗರ್ನಾಡ ಸಾವಿರ ಸೀಮೆ ಕಡತವಂಟೋಲ ನಂದನಾಲ ಬೇಟಡಿ ಏರುಕೊಡಿ ವೈಪು ಬಂಡಿನ ಪಡೆತೊಂದು ಮುಡ ಜಂತೊಟ್ಟು ನಡಪಟ್ಟಾಡ್ಸಾನ ತೆನ್ಕೆ ಬೇಲೆ ಚಾವಡಿ ಬೆಡಕೆ ಸಾಂತುರ ಚಾವಡಿ ಪಡ್ಡೆ ಪಡ್ರ ಚಾವಡಿ ಎಂದು ಪನ್ಪೊಂಡ. ಆದಿದ ಮನ್ನೆಡ ಅಧಿಕಾರ ದೈವ ಸಾರನಾಗ ಕಲ್ಲನೆ ಪಿರಬತ್ತಾದ ಉಂಜಿನಾಗ ಕಲ್ಲಡೆ ಕೆಸರು ಕಲ್ಲನೆ ಪಾಡ್ಪೋಂಡ. ಗದರ್ದ ಮನ್ನೆಡ ಪುದರ್ದ ದೈವ ಲೆಪ್ಪದ ಮನ್ನೆಡ ಅಧಿಕಾರ ದೈವ ಯೋಗತ್ತಿ ಕುಟುಂಬ ಭಾಗ್ಯತ್ತಿ ದೈವ ರಾಜ್ಯಡು ರಾಜಭಾರ ಮತ್ತೊಂದು ರಾಜನ್ ದೈವ ಅಂದು ಪನ್ಪೋಂಡ. ಹಲವಾರು ಕಡೆಟಿ ಕೆಲವಾರು ಪುಂಚುಣೆ ನಿರ್ಮಾಣ ಮತ್ತೊಂದು ವರ್ಮ ಮಾಗಣಿಗೆ ಬತ್ತ ಜಲತೂದನೆಲ್ಲ ಆತನ ವರ್ತಪುಲ್ಲಾದಿನ ಮನಮೆಚ್ಚ ಒಂದು ಮಹಾಪೂಜೆಗೆ ತೆರತಕ್ಕಾದಂತ್ಯ ತಿರ್ಗ ತೂಪಿನ ಸಮಯ ವೈಪುಳ್ಳ ಸೀಮೆ ವೈಭವದ ಈ ರಾಜನು ತೂಂಡ ರಾಜ್ಯಡು ರಾಜಭಾರ ಮಲ್ಪುಂಚಿತನ ಒಡೆಯ ಮಂಜುನಾಥನ ಧರ್ಮೆತ್ತಿನ ಮನಮೆಚ್ಚ ಒಂದು ವಾ ಏನಿಕಾಲೋಡು ಬತ್ತಿ ಕುಟುಂಬದ ತನ್ಮಧ್ಯಡು ಊರ್ದ ಉಂಗುಷ್ಟು ಅರ್ಧ ಜಿಡ ಪನ್ಪಿಚ್ಚುತ್ತನ ವಿಚಾರ ಮಾನವ ಜನ್ಮಂಗಳೇ ಮದಿಪುಡು ಮದಿಪುರ ಅಸಾಧ್ಯ ಅದು ಪೋಣು ನಾಡಲ ಹಾನೇರ್ದು ಇನಿಮುಟ್ಟ ನಮ್ಮೊಂದು ಬೈದಿನ ಕುಟುಂಬೊಂದೇ ಶಕ್ತಿ ಅಂಚಿತ್ತನ ಶಕ್ತಿ ಈ ಪೊರ್ತು ಪತಿಮಾನಿ ಚಿಡು ಪದ್ನಾಜಿಂಚಗಳಿಗೆ ಪರಿಪೂರ್ಣ ಆತನ ಅವೇ ಪ್ರಕಾರ ಈ ಪೊರ್ತು ಗಗ್ಗರದ ಚಿಡು ಪದ್ನಾಜಿಗಳಿಗೆ ಪರಿಪೂರ್ಣ ಅದು ಮಾಯದ ಬೆಟ್ಟಿನ ಪೊರ್ತು ಜೋಗದ ಬೆಟ್ಟಿ ಮತ್ತು ಆವರ್ತಕ್ಕಂಥ ಕಾರ್ಯಭಾಗನು ದೇವೇರ್ಲ ಇಲ್ಲ. ಈ ಮನದ ಗುಣಾನುಸಾರ ಕುಟುಂಬದ ಭಕ್ತಿ ಬಲ ಪ್ರಕಾರ ಪೊರ್ಲು ದಕ್ಷಿಣಟೆ ಪೊರ್ಲು ಮಲ್ಪಾದ ಕೊಡ್ತು ಆತೋ ಪನ್ಪಿಚ್ಚುತ್ತನ ಭಕ್ತಿದ ಪ್ರಾರ್ಥನೆ.
ಕಿಶೋರ್ ಶೆಟ್ರೆ, ಈ ದೈವಾರಾಧನೆದ ಬಗ್ಗೆ ಈ ಸಮಾಜಕ್ಕೂ ದಾದ ಪಂಡ್ರೆ ಹೆಚ್ಚಿಸೋರಿ?
ದೈವಾರಾಧನದ ಮಿತ್ತ ಅಥವಾ ಒಂದು ದೇವತಾರಾಧನದ ಮಿತ್ತ ನಂಬಿಕೆ ಖಂಡಿತವಾದ್ಲ ನಮಕ್ ಬೋಡು, ನಮ್ಮ ನಂಬೋಡು. ದೈವ ಪನ್ಪೆಂಚಿತ್ತನ ಒಂಜಿ ಶಕ್ತಿ ಖಂಡಿತವಾದ್ಲ ಉಂಡು ಪಂದು ಯಾನ್ ಒಪ್ಪುವೆ. ಆಂಡ ಆ ನಂಬಿಕೆ ವಿಪರೀತ ಆರೆ ಬಲ್ಲಿ. ಇನ್ನಿತ ದಿನೊಟ್ಟು ಈನಾತನ ಪನ್ನಗ ಜನಕುಲು ಅತ್ತ ಒಂದೇ ನಮ್ಮ ನಮ್ಮ ಒಡನಾಟದಕುಲು ಪರವೂರು ಪೋಪೆರು ಐಟೆ ಬೆನ್ಪೇರು ಅಲ್ತರದ ಕಾಸು ಕಡಪುವೇರು ಎಂಕಲ್ನ ಕುಟುಂಬ ಎಡ್ಡೆ ಆವಡು, ಎಂಕುಲು ನಮ್ಮಿಂಚಿತ್ತನ ದೈವದೇವರ ಎಡ್ಡೆ ಆವಡು, ಅತ್ತ ಒಂದು ಎಂಕುಲು ಆ ದೈವದೇವರನ ಕಲೆಟೆ ಎಂಕುಲು ಇನಿ ಮೂಲು ನಾಲ್ಕು ಕಾಸು ಮಲ್ತ ಪನ್ಪಿಂಚಿತ್ತನ ನಂಬಿಕೆ ಕಲ್ಡೊಪ್ಪುಂಡು. ಆ ನಂಬಿಕೆಗೆ ಬೋಡಾದಕುಲು ರಾತ್ರಿ ಪಗೆಲು ಬೆನೆದಲ್ತಿರದ ಕಾಸನ್ನು ನಮ್ಮ ಊರು ಕಡಪುರುವೇರು. ಊರು ಕಡಪುರದ ಒಂಜಿ ದೈವದ ವಿಚಾರೋಡು ಒಂಜಿ ಐಟೆ ಪ್ರಶ್ನೆ ಪಾಡ್ನಾಗ ಆ ಕುಟುಂಬದ ಮಿತ್ತು ಒಂಜಿ ಕುಟುಂಬದ ವಿಚಾರ ವಿಮರ್ಶೆ ಆನಾಗ ಈ ಪ್ರಶ್ನೆ ಬರ್ಪುಂಡು ಈ ಮೂಲು ಪ್ರೇತಬಾಧಗುಲುಂಡು, ಐಕ್ ಬೋಡಾ ಪಂಚಿತ್ತನ ಸದ್ಗತಿ ಮಲ್ಪೊಡು, ಆ ಗೌರವ ಮಾಡ ಆ ಪ್ರೇತನು ಉಚ್ಚಾಟನೆ ಮಲ್ಪೊಡು ಪಂದ್. ಒಂದು ನಿಜವಾದ್ಲ ಎನ್ನ ಕಣ್ಣೆದುರು ನಡತಿನ ಘಟನೆ ಒಂದು ಪನೀರ ನಮಕ ಬಾರಿ ಬೇಜಾರಾಪುಂಡು. ಐಡ್ದು ಬೊಕ್ಕ ಆ ಜ ಇಲ್ಲದಕ್ಕಲು ದೇರಡಲ ವಿಮರ್ಶೆ ಮಲ್ಪುಜೇರು, ಆ ಗೌರವ ಮಾಡು ಆ ಪ್ರೇತನು ಉಚ್ಚಾಟನೆ ಮಲ್ತು ಪೂರಾಂಡ್ ದೈವ ದರ್ಶನ ಮಲ್ತೇರು. ದರ್ಶನ ಮಲ್ಪುನಾಗ ದೈವ ಪನ್ಪುಂಡು ಪ್ರೇತ ಎನ್ನ ಕೈಟೊಂಡು ಯಾನ್ ಬುಡು ಕೊಡ್ತು ಜೀ ಪಂದ್. ಅದೇ ಮಧು ತಾರೀಕೇನು ಅಗೌರವ ಮಾಡು ಪ್ರೇತ ಉಚ್ಚಾಟನೆ ಆತಂಡು ದೈವನು ದ್ಯಾಗಿರು ಬುಡು ಕೊಡ್ತು ಜ ಅಂದಕೇನಂದಾಂಡ ಏನಡಕ್ಕೇಂದು ನಿಕುಲು ಅಗೌರವ ಮಲ್ತಾರ ಪನ್ಪಿನ ಒಂಜಿ ಕ್ವಶನ್ ಐಟ ಬತ್ತಂಡು. ಅದಾಗ ಆ ಜನಕ್ಲೆಗೆ ಕನ್ಫ್ಯೂಸ್ ಆಂಡ್ ಎಂಕುಲು ಈತ್ ಖರ್ಚು ಮಲ್ತ ಈತ್ ದೈವ ಎಡ್ಡೆ ಆವಡು ಎಂಕಲ ಕುಟುಂಬ ಎಡ್ಡೆ ಆವಡು ಎಂಕಲಿಗೆ ನೆಮ್ಮದಿ ತಿಕ್ಕೊಡು ಪನ್ಪಿನ ಉದ್ದೇಶ ಈತ್ ಖರ್ಚು ಮಲ್ತಲ ಎಂಕಲೆ ಒಂದು ಪರಿಪೂರ್ಣತೆ ಹಾಜಿ ಪನ್ಪಿನ ಒಂಜಿ ಬೇಜಾರೇ ಆ ಕುಟುಂಬದ ಕಲಮಿತ್ತು ಬರ್ಪುಂಡು. ಒಂದು ಇಂಚಿತ್ತಿನ ಪುರ ಘಟನೆలు ನಡಪರೆ ಬಲ್ಲಿ. ಒವೇ ಒಂಜಿ ದೈವದ ಬಗ್ಗೆ ತೀರ್ಮಾನ ದೆತೊನುಂದಾಂಡ ನಾಲು ಜಂಟ ಕೇಂದು ವಾ ರೀತಿ ಮಲ್ತನ್ನ ಆ ದೈವಾರಾಧನೆ ಸರಿಯಾದ ಸಾಧ್ಯತೆ ಉಂಡು, ವಾ ರೀತಿ ಮಲ್ತನ್ನ ಅವೇನು ನಮ್ಮ ನಡಪೊಂದು ಪೋರ ಸಾಧ್ಯತೆ ಉಂಡು, ಇಂಚ ಮಲ್ತೊಂದು ಪೋಂಡ ಐಕ್ ತೀರ್ಮಾನ ಬರ ಸಾಧ್ಯತೆ ಉಂಡು ಪನ್ಪಿನ ಉದ್ದೇಶ ನಮ್ಮ ನಡಪಡು ಹೊರತು ಒಂಜಿ ಪ್ರಶ್ನೆಡು ಬತ್ತಿನ ವಿಚಾರ ಆವಡು, ಅತ್ತು ಒಂಜಿ ದರ್ಶನೋಡು ಬತ್ತಿನ ವಿಚಾರ ಆಡು, ಅತ್ತು ಒಂಜಿ ನೇಮೋಡು ಬತ್ತಂಚತ್ತನ ವಿಚಾರ ಆಡು, ಅತ್ತು ಏರ್ಲ ಒಂಜಿ ತೆರಿಯರು ಪನ್ಪಿನ ವಿಚಾರ ತೆರಿದು ಪಂಡೇರು ಪನ್ಪಿನ ವಿಚಾರೋಡು ನಮ್ಮ ನಡತೊಂದು ಪೋಪಿನ ಸರಿಯತ್ತು. ಒಂಜಿ ನಾಲ್ ಜನ ತೆರಿನ ಕಲ್ಡ ತೆರಿದು ಇಂಚ ಇಂಚ ಮಲ್ತನ ನಾಡ ದಾದಾವು ಅತ್ತ ಒಂದು ಅಗರೋಮಡೆ ಪ್ರೇತ ಉಚ್ಚಾಟನೆ ಮಲ್ಪೊಡ, ಅತ್ತು ದೈವ ದರ್ಶನದ ಮುಖಾಂತರ ಪ್ರೇತ ಉಚ್ಚಾಟನೆ ಮಲ್ಪೊಡ, ಅತ್ತು ಇಂಚ ಮಲ್ತನ ನಾನು ಎಂಕಲ್ನ ಈ ಒಂಜಿ ಕುಟುಂಬ ಎಡ್ಡೆಯಾರ ಸಾಧ್ಯತೆ ಉಂಡು ಪನ್ಪಿನ ತೆರಿದು ಮಲ್ತೊಂದು ಪೋಂಡ ಎಡ್ಡೆ ಅಂದಿ ಅನ್ಪನ್ಪೆ.
Tulunadu ದ ದೈವಾರಾಧನೆ ಇತ್ತೆ ದೂರದ ಮುಂಬೈ ನಡತೊಂದುಂಡು. ಕೆಲವರು ಅಡೆ ದೈವ ಪೋತಿನ ತಪ್ಪು, ಅಲ್ಪ ದೈವಾರಾಧನೆ ಮಲ್ಪುನ ತಪ್ಪು ಪನ್ಪಿನ ಅಭಿಪ್ರಾಯ ಕೆಲವರು ವ್ಯಕ್ತವಾದುಂಡು. ಐತ ಬಗ್ಗೆ ದಾದ ಪನ್ಪರ್ ಕಿಶೋರ್ ಶೆಟ್ರೆ?
ಒಂಜಿ ಭಕ್ತಿ ಒಂಜಿ ದೈವ ದರ್ಶನದಡೆಗಾಡು ದೈವದ ನೇಮದಡೆಗಾಡು ಬತ್ತದ ಪ್ರಸಾದ ಗುಂತುನಾಗ ಆ ದೈವದ ಪ್ರೇರಣೆ ಆಪುಂಡು ಈ ಏನನ್ನು ಆ ದಂಡದ ರಾಜ್ಯಗು ಪತಂಪೋಡು ಐಟೆ ನಂಬೋಡು ಪಂದ್. ಪಾಪ ಆಯಗ್ ಕನ್ಫ್ಯೂಸ್, ಯಾನ ಕೊನೊಜಿಡ ಯಾನೋಲ ಶಾಪಗು ಬೂರುವೆನ ಅತ್ತು ದೋಷಗು ಬೂರುವೆನ ಅತ್ತಿಂಕದಲ್ಲ ತೊಂದರೆ ಆಪುಂಡು ಆ ಪಂದ್. ಐಟೆ ಮಧುತಾರು ಉಪ್ಪುವೆರು, ಮಧುತಾರೆಗವೇನು ಖಂಡಿತವಾದ್ಲ ತೀರ್ಮಾನ ಮಲ್ಪುನ ಒಂಜಿ ಅಕ್ಕುಪ್ಪುಂಡು. ಮಧುತಾರೆ ಪನೊಲಿ ಆ ದೈವ ನಾಡು ಕೊನೋದು ಆರಾಧನೆ ಮಲ್ಪುನ ಸರಿಯತ್ತೆ, ಆ ಕಟ್ಟುಪಾಡ್ಲೆ ನಿಕ್ಕವಳು ಮಲ್ಪರೆ ಆಪುಜಿ, ಈ ನೆತ್ತಂಡಲ ಅಕಲ ಕಿಂಚಿತ ಸೇವೆ ನೀ ಮನ್ನಡೆ ದೆತೊಂದು ಈ ಮೂಲ ಪರಿಪೂರ್ಣತೆ ಉಂತುಲ ಅಕಲೇನ್ ರಕ್ಷಣೆ ಮಲ್ತ ಕಾಪುಲಾ ಪನ್ಪೆಂಚತನ ಒಂಜಿ ಪಾತಿರನು ಮಧುತರೆಗ್ ಪನೊಲಿ. ಆಂಡ ಆ ಪಾತೆರ ಐಟೆ ಬರ್ಪುಜಿ. ಐಟೆ ಏನ ಬರ್ಪುಂಡು ಬಣ್ಣಾಗ ಆ ದೈವ ನಿಕಲಿಗೆ ಆ ದಂಡದ ರಾಜ್ಯ ಕೊನರೆ ಪಂಡು ನಿಕುಲು ಪತ್ತೊಂಪೊಲಿ ನಂಬುಲಿ ನಿಕುಲು ಎಡ್ಡೆ ಅಪ್ಪರ ಪಂದ್. ಅಂಚ ಅವೇ ರೀತಿಡ್ ಕೆಲವು ಇನಿ ಮುಲ್ತ ಊರ್ದ Tulunadu ದೈವ ನಂಬುದಿನಕುಲು ಬೊಂಬೈ ಕೊನೋದು ಆ ದೈವನ ಐಟೆ ನಂಬಿಯರು. ಇನಿ ಅಲ್ತ ಚಿಂತಕರಾಡು ಸಾಹಿತಿಲಾಡು ಏನ ಪನ್ಪೇರು ಪನ್ನಾಗ ಆ ದೈವಾರಾಧನೆ ಕನದಿನನೇ ಅಕುಲು ತಪ್ಪು, ಆ ದೈವ ಇಡೆ ಬೈಜ್ಜಿ ಮೂಲು ಇಜ್ಜಿ ಪಂದ್. ಇಜ್ಜಿಂದ ಯಾನ ಖಂಡಿತವಾದ್ಲ ಪನ್ಪುಜಿ, ದೈವದ ಶಕ್ತಿ ಖಂಡಿತವಾದ್ಲ ಉಂಡು ಐಟೆಲ. ಅಂಡ ಆ ಪದ್ನಾಜಿ ಕಟ್ಲೆ ಐಟೆ ನಡತೊಂದು ಇಜ್ಜಿ ಪನ್ಪುಂಚತ ಒಂಜಿ ಬೇಜಾರದ ಸಂಗತಿ.
ಬೊಕ ಇತ್ತದ ಕಾಲೋಡು ಈ ಜೋಕುಲೆಗ್ ಈ ದೈವದ ಪುದರ್ ಗೊತ್ತುಜ್ಜಿ, ಬೊಕ ಈ ದೈವಸ್ಥಾನ ಬೊಕ ದೈವನ ಮೂರ್ತಿ ಎಂಚಿನಪ್ಪುಂಡು, ದೈವ ಕಟ್ಟುನ ಅಣಿ ಎಂಚ ಐತ ಬಗ್ಗೆ ದಾಲ ಗೊತ್ತುಜ್ಜಿ. ದೊಂಬೈಡುಪ್ಪನಕುಲು ಪಿದೆಯೊಡ್ಡು ತಿನಕುಲು ಬರ್ಪೇರು ವರ್ಷಗೊರ ಊರುಡಾಪಿನ ನೇಮೋತ್ಸವ ಐಟ್ನೆಟ್ಟು ಭಾಗವಹಿಸಾರು. ಬಟ್ ಅಕಲೆ ದೈವದ ಬಗ್ಗೆ ದಾಲ ಗೊತ್ತುಪ್ಪುಜಿ. ಅಕಲೆಗ್ ತೆರಿಪವನ ಈ ಕರ್ತವ್ಯ ಏರಿಗವು ಅವು ನಮ್ಮ ಇಲ್ಲದಕುಲು ಕಲ್ಪವಡೆ ಅತ್ತ ಅಕುಲು ನನ್ನ ಒಂತ ಸಮಯ ಪೋಣುಂದಾಂಡ ಈ ದೈವಾರಾಧನೆ ಪನ್ಪಿನ ನನ್ನದ ಜೋಕುಲೆ ದಾಲ ಗೊತ್ತಂತಿನ ಪರಿಸ್ಥಿತಿ ಬರ್ಪುಂಡು. ಐತ ಬಗ್ಗೆ ದಾದ ಅನ್ಪರೆ.
ದೈವಾರಾಧನೆ ಇಂಚ ಇತ್ತಂಡು, ಆ ದೈವಲೆಗ್ ಇಂಚಿನನೇ ಬಣ್ಣ ಇತ್ತಂಡು, ಇಂಚಿನನೇ ನರ್ತನ ಇತ್ತಂಡು ಪಂದು ತಿರಿಪೋಣ ಬಗ್ಗೆ ಡಾಕ್ಟರ್ ಮೋಹನ್ ಆಲ್ವೇರು ಕೆಲವೊಂಜಿ ಡಾಕ್ಟರ್ ಮೋಹನ್ ಆಲ್ವೇರಾಡು ಡಾಕ್ಟರ್ ವೀರಂದ ಹೆಗ್ಡೆರಾಡು ಕೆಲವೊಂಜಿ ಪ್ರಯತ್ನ ಮಲ್ತದೇರು. ಬಹುಶಃ ಒಂಜೊಂಜಿ ದೈವಲೆಗ್ ಇಂಚಿತ್ತನೇ ಬಣ್ಣ ಇತ್ತಂಡು, ಇಂಚಿತ್ತನೇ ಕಟ್ಟುಪಾಡ್ಲೆ ಇತ್ತಂಡು ಪನ್ಪಿನೇನೆ ಆರು ಮಸ್ತ್ ಪ್ರಯತ್ನದ ಮೂಲಕ ಜನಕಲೆಗ್ ತೋಪವನ ಚಿತ್ತನ ಕೆಲಸನು ಮಲ್ದೇರು. ಯಾನ್ ಮೆಚ್ಚುವೆ ದಾಯೆಗ್ ಪಂಡ ಇತ್ತೆದ ಜನಕಲೆಗೊಂದು ತಿರಿಯೋಡು ಆ ದೈವ ಇಂಚ ಇತ್ತಂಡು, ಐತ ಇಂಚಿನ ಕಟ್ಟುಪಾಡ್ಲೆ, ಐತ ಇಂಚಿನ ಪಾರ್ದನ, ಐತ ಇಂಚಿನ ಕ್ರಮ ಉಂದೆನ್ ಪೂರ ತೋಪವಂಚಿತ್ತನ ಕಾರ್ಯಲೇನ ಅಕುಲು ಮಲ್ತೊಂದು ಉಲ್ಲೇರೆ. ಅಂಡ ಅಕುಲು ಮಲ್ತೊಂದು ಹೆಚ್ಚಿನ ಕಾರ್ಯಗೂ ಕುಡೊಂಜಿ ಮೀಟು ವಿರೋಧ ಬರೋದುಂಡು, ಆ ದೈವಾರಾಧನೆ ಅಕುಲು ವೇದಿಕೆಗೆ ಕನಪೇರೆ ಪಂದ್. ಉಂದೆತ ಬಗ್ಗೆ ನಿರವ ನಿಜವಾದ್ಲ ಒಂಜಿ ಚಿಂತನೆ ನಡಪೊಡಿತ್ತನೆ. ದಾಯೆಗ್ ಪನ್ನಗ ಐಟೆನೆ ಒಂಜಿ ದ್ವಂದ್ವ ನಿಲುವುಂಡು. ಒಂಜಿ ಮೀಟ್ ಚಿಂತಕರೇಕ ಅಕುಲು ದೈವನು ವೇದಿಕೆದ ಮಿತ್ತಕಂತ ನಲ್ಪವೇರು ಪಂದ್ ಅಕುಲು ವಿರೋಧ ಮಲ್ಪುನು. ಮೊಕ್ಕಲ್ಡ ಪನ್ನಂದಾಂಡ ಅಕುಲು ಎಂಕುಲು ದೈವಾಲಯದ ಕಟ್ಟುಪಾಡ್ಲೇನಿ ಜನಕಲೆಗ್ ತೋಪವನ ಚಿತ್ತನ ಎಡ್ಡೆ ಕೆಲಸವನ್ನು ಮಲ್ತೊಂದುಲ್ಲ ಅಂದ್ ಪನ್ಪಿನಿ. ನಿಜವಾದ್ಲ ಒಂದು ಪರಿಪೂರ್ಣತೆ ಸರಿಯಾದ ದೈವದ ಬಗ್ಗೆ ಇಂಚಿತ್ತಿನ ಕಟ್ಟುಪಾಡ್ಲೇನೆ ತೋಪವನ ಇಂಚಿತ್ತನ ಇಂಚಿನ ದೈವ ನಮ್ಮ ಒಂದು ಜುಮಾದಿ, ಇಂಚಿನ ಬಣ್ಣ, ಇಂಚಿನ ವೇಷ, ಇಂಚಿನನೇ ನುಡಿಕಟ್ಟು, ಇಂಚಿನನೇ ಪಾರ್ದನ, ಇಂಚಿನನೇ ಕಟ್ಲೇಡು ಒಂದು ನಡತ್ಪುಂಡು ಪನ್ಪಿನ ತೋಪವನ ಕೆಲಸ ನಿಜವಾದ್ಲ ಆವೋಡು ಒಂಜಿನೆ. ರಡ್ನೇ ವಿಚಾರ ಏನಪ್ಪನಾಗ ನಮ್ಮ ಹಿರಿಯರ್ ನಕುಲು ಇತ್ತೆ ನಮ್ಮ ಪಪ್ಪಾಡು ಅಮ್ಮಾಡು ದಂಡದ ರಾಜ್ಯೋಡು ಅಥವಾ ಪರವೂರುಡು ಅಲ್ಲ ಇತ್ತೇರಂದಾಂಡಲ ಒಂದು ನಮ್ಮಿಲ್ಲದ ದೈವ ಪಂಜುರ್ಲಿ ಒಂದಕ್ಕೆ ಇಂಚಿನ ಸೇವೆ ನಡಪುಂಡು, ಈ ಪೊರ್ತುಡು ಇಂಚಿನ ಕಟ್ಲೆ ನಡಪುಂಡು, ಒಂದೇನು ಜೋಕ್ಲಿಗೆ ತೆರಿಪಾದ ಕೊರಡು. ಇತ್ತದ ಜೋಕ್ಲಿಗೆ kola ಅಂದ ಪನ್ನಾಗ ಫ್ರಿಜ್ಜುಂಡು ಪನ್ಪಿಂಚಿತ್ತನ ದಿನ ಬೈದುಂಡು ಖಂಡಿತವಾದ ಒಂದು ಬಾರಿ ಒಂಜಿ ಬೇಜಾರದ ಸಂಗತಿ. ಆಂಡ ಇತ್ತದ ಜೋಕ್ಲು ಒಡೆ ಮುಟ್ಟ ಪನ್ನಾಗ ದುಂಬು ದೈವದ ಕೊಡಿಯಡಿಕ್ ಆ ಭಂಡಾರ ಬತ್ತದ ಉಂತಿನ ಕೊಡಿಯಡಿಕ್ ಜೋಕುಲ ಈ ಪೊಂಜೋಕುಲ ಬರ್ರೆ ಪೋಡೊಂದಿತ್ತೇರು. ಇನ್ನತ್ತ ದಿನೊಟ್ಟು ಅಂಚತ್ತು ಏರು ಪೂರ ಜಾಗದಕ್ಕುಲು ಐಟೈಟೆ ಕುಲ್ವೆರ, ಏರು ಪೂರ ಐತ ಸೇವೆಗೆ ಸೇವೆ ಮಲ್ಪುನಕುಲು ಕುಲ್ವೆರ, ಅಕಲ್ನ ನಡುಟು ಬತ್ತದು ನಮ್ಮ ಬೊಂಬೈದ ಪೊಂಜೋಕುಲಾವಡು ಪಿದೈದ ಪೊಂಜೋಕುಲಾವಡು ಆ ಪ್ಯಾಂಟ್ ಶರ್ಟ್ ಪಾಡೊಂದು ಚಪ್ಪಲ್ ಪಾಡೊಂದು ಕೊಡಿಯಡಿಟ್ಟು ಬತ್ತು ಕುಲ್ನೊಂಚಿತ್ತನ ಒಂಜಿ ಸ್ಥಿತಿ ನಿರ್ಮಾಣ ಆತನ ಒಂದು ಬೇಜಾರದ ಸಂಗತಿ. ದಾಯೆಗ್ ಪನ್ನಗ ಐಟೆ ಈನಾಪುನ ಪನ್ನಗ ಮಧುತರೆಗ್ಲ ಪನಿಯರೆ ಪೋಡಿಗೆ. ದಾಯೆಗ್ ಪನ್ನಗ ಏನ ಲೇಯ್ದೇರು ನನ್ನ ಎಂಕ್ ಯಾನ ಅಕಲೇನು ಪಿದೆ ಕುಲ್ರೆ ಪಂಡೆಡ್ ಇಂಕೊಲ್ಲ ಕಾಂಡೆ ಪೋನ ಸಂಬಳ ಕೊರ್ಪುಜೆರ ಪಂದ್ ಪೋಡಿಗೇಡು ಆ ಸೇವೆನ ಮಲ್ಪುನಕಲೆಲ್ಲ ಪನಿಯರೆ ಪೋಡಿಗೆ ಇಂಕುಲೊಲ್ಲ ಪಂಡಡ ಬರ್ಪಿ ವರ್ಷ ಎಂಕಲೇನು kola ಕಟ್ರೆ ಲೆಪ್ಪುಜೆರ ಪಂದ್ ಇಂಚಿತ್ತನ ಪೋಡಿಗೇಡು ಒಂಜಿ ದೈವಾರಾಧನೆ ವ್ಯವಹಾರಿಕವಾದಿನಿ ನಡತೊಂದನ್ನು ಪನಿಯರೆ ಬೇಜಾರಾಪುಂಡು. ಒಂದು ಪೂರ ನಡಪರೆ ಬಲ್ಲಿ. ನಮ್ಮ ಸಂಸ್ಕೃತಿನ ಉಂಡ ದೈವಗು ನಮ್ಮ ಹಿರಿಯರ್ನಕುಲು ಏತ್ ಗೌರವ ಕೊಡ್ತಾರ, ಏತ್ ಮರ್ಯಾದೆ ಕೊಡ್ತಾರ, ಆ ಗೌರವ ಮರ್ಯಾದೆ ಒರಿಯೋಡು. ಆ ನಿಟ್ಟಿಡು ದೈವಾರಾಧನದ ಈ ನೇಮೋತ್ಸವ ಈ ಕೋಲನ್ನು ನಡತೊಂದು ಪೋಡು ಪನ್ಪಂಚಿತ್ತನ ನಮ್ಮ ಆಸೆ.
ಇತ್ತದ ಕಾಲುಡು ಈ ಯುವ ಜನಕುಲು ಈ ಟ್ರೆಂಡ್ ಈ ದೈವ ದೇವರನ್ನ ಫೋಟೋ ಬಾರ್ದು ಗುಡ್ ಮಾರ್ನಿಂಗ್ ಬಾರ್ನ ಈ ವಾಟ್ಸಪ್ ಫೇಸ್ಬುಕ್ ಇಂಚಿನ ಸಾಮಾಜಿಕ ಜಾಲತಾಣಡು ಆಯ್ತಾ ಜಾಸ್ತಿ ಬಳಕೆ ಒಂದುಂಡು. ಪಂಡ ಒವ್ವ ದೇವರನ್ನ ಫೋಟೋ ಬಾಡ್ನು, ಒವ್ವ ಭೂತದ ಫೋಟೋ ಬಾಡ್ನು, ಐಕ್ ಒವ್ವ ಪುದರ್ ಬರೆಪಿನಿ ಪೂರೆಕ್ಲವೇನು ಬಳಕೆ ಮಲ್ಪುನು ಒಂದು ಇಂಚ ಬಳಕೆ ಮಲ್ಪುನ ಸರಿನ್ ತೋಜುಂಡು ಐರಿಗೆ.
ನಿಜವಾದ್ಲ ದೈವದ ಬಗ್ಗೆ ಫೋಟೋ ಪಾಡ್ರೆ ಬಲ್ಲಿ ಪನ್ಪಿಂಚಿತ್ತನ ಅಕ್ಕ ನಮಕಿಜ್ಜಿ. ಹಿಂದೂ ಧರ್ಮೋಡು ಮಾತಿರೆಗ್ಲ ಆಯ ನಮ್ಮಿಂಚಿತ್ತನ ದೈವ ದೇವರನ ಬಗ್ಗೆ ಪಾಡೋಲಿ. ಆಂಡ ಆಯೆ ಪಾಡ್ನಿಂಚಿತ್ತನ ಫೋಟೋ ದೈವದ ಆ ದೈವ ಓ ಫೋಟೋ ಐತ ಪುದರ್ದಾದ ಐತ ಕಟ್ಲೆದಾದ ಆ ವಾ ರೀತಿದ ಕಟ್ಲೆ ನಡತೊಂದನ್ನು ಪನ್ಪಿನ ಪರಿಪೂರ್ಣವಾಯಿಂಚಿತ್ತನ ಮಾಹಿತಿ ಆಗ್ಬೋಡು. ಯಾನೊಂಜಿ ಮಧುತಾಯ ಪಂದೆ ಯಾನೊಂಜಿ ದೈವದ ಬಗ್ಗೆ ಮಧು ಪನ್ರೆ ಪೋದು ಉಂತಿಯಡ ಇಂಕ ದೈವದ ಕತೆನೆ ಗೊತ್ತು ಜಿಂದಾನೆ ಯಾನ್ ಮಧು ಪನ್ರೆ ಉಂತುನಾಗ ಐತ ಕತೆ ಏರ್ಲ ಬತ್ತೇನಡ ಕೇಂದ್ರ ಅಂದಾದ ಪನ್ಪಿನಿ ದಾಲ ಪನಿಯರ ಸಾಧ್ಯ ಇಜ್ಜೇನಡ. ಅಂಚ ಒರಿ ಫೋಟೋ ಪಾಡುವೆಂದಾಂಡ ಒವೇ ಒಂಜಿ ವಿಧಾನೋಡು ಐಟ್ ಆಯೆ ಐತ ಬಗ್ಗೆ ಪರಿಪೂರ್ಣತೆದ ಮಾಹಿತಿ ಆಗಿ ಬೋರ್ಡು. ಒಂದು ಇಂಚಿತ್ತಿನೇ ದೈವ ಇಂಚಿತ್ತಿನ ಕಟ್ಟುಪಾಡ್ಲೆ ನಡಪುಂಡು, ನೆತ್ತ ಕಲೆ ಕಾರ್ಮಿಕ ಈತ ಉಂಡು, ಇಂಚಿತ್ತಿನ ಕ್ಷೇತ್ರ ನೆಕ್ಕ ಸಾನ್ನಿಧ್ಯ ಉಂಡು, ಒಂದಿನ ಪೂರ ತೆರಿಯೊಂದು ಪಾಡಿಯರ್ನಾಂಡ ಎಡ್ಡೆ ಪನ್ಪಿಂಚಿತ್ತನ ಎನ್ನ ಒಂಜಿ ಭಾವನೆ.
Tulunadu ದ ದೈವಾರಾಧನೆ ಬೊಕ್ಕ ಮಧು ಪನ್ಪಿನೆತ್ತ ಬಗ್ಗೆ ಇದ ಮುಟ್ಟ ನಮ್ಮೊಟ್ಟುಗು depuniguttu mulki ದ ಕಿಶೋರ್ ಶೆಟ್ರು ಮೇರ್ ನಮ್ಮೊಟ್ಟು ಪಾತಿರೀರು. ಅರೆಗೆ ನಮ್ಮ Seeandsay ಬೊಕ್ಕ ಬಳಗದ ವತಿದ್ದು ಮಸ್ತ್ ಧನ್ಯವಾದ.
ಧನ್ಯವಾದ ಧನ್ಯವಾದ.
ಧನ್ಯವಾದ ಶೆಟ್ರು.
ಇನಿ Tulunadu ದ ದೈವಾರಾಧನೆ ಒರಿಯೋಡು ಪನ್ಪಿನ ಉದ್ದೇಶಡು ನಿಕಲ್ನ ಚಾನಲ್ ದಕುಲು ಮಸ್ತ್ ಸಹಕರಣ ಕೊರಿಯರ್. Tulunadu ದೈವಾರಾಧನೆ ಒರಿಯೋಡು ಪನ್ಪಿನ ಉದ್ದೇಶಡು ಮಸ್ತ್ ಇಂಚಿತ್ತಿನ ಎಡ್ಡೆ ಕಾರ್ಯವನ್ನು ಮಲ್ತೊಂದುಲ್ಲೆರ್. ನನಾತ್ ಇಂಚಿತ್ತಿನ ಕಾರ್ಯವನ್ನು ಮಲ್ಪುನ ಚಿತ್ತನ ಅನುಗ್ರಹಣ ದೈವದೇವಿಯರ ಕೊರಡು ಪಂದು ಯಾನ್ ಹಾರೈಸೊಂದುಲ್ಲೆ.